ಎಲ್ರಿಗೂ ನಮಸ್ತೆ, ನಾನು ನಿಮ್ಮ Gardening gelati ಮಧುರ. ನಮ್ಮ ಮನೆಯ ಎದುರುಗಡೆ ಈ ರೀತಿಯಾಗಿ ಸಾಲಾಗಿ ಪಾಟ್ಗಳನ್ನು ಇಟ್ಟು ಅದರಲ್ಲಿ ಜರ್ಬೇರ ಹೂಗಳಾದರೆ ಎಷ್ಟು ಚೆನ್ನಾಗಿರ್ತದೆ ಅಲ್ವಾ? ಹಾಗಾದರೆ ಗಿಡ ತುಂಬ ಜರ್ಬೇರ ಹೂಗಳಾಗಬೇಕಿದ್ರೆ ನೀವು ಯಾವೆಲ್ಲ ಟಿಪ್ಸನ್ನು ಫಾಲೋ ಮಾಡಲೇಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲಾಗಿ ನಮ್ಮ ಮಂಗಳೂರು ಕಡೆಯಲ್ಲಿ ಬೇಸಿಗೆಗಾಲದಲ್ಲಿ ಇದು ಅಷ್ಟು ಚೆನ್ನಾಗಿ ಬರುವುದಿಲ್ಲ. ಇದಕ್ಕೆ ಪರ್ಫೆಕ್ಟ್ ಸೀಸನ್ ನಮ್ಮೂರಲ್ಲಿ ಈಗ ಅಂದರೆ ಚಳಿಗಾಲದಲ್ಲಿ. ಆದ ಕಾರಣ ಗಿಡದಲ್ಲೆಲ್ಲ ಹೂಗಳು ಬರಲಿಕ್ಕೆ ಇನ್ನೇನು ಸ್ಟಾರ್ಟ್ ಆಗ್ತಾ ಇದೆ ಕೂಡ. ಹಾಗೆ ಇನ್ನು ಸ್ವಲ್ಪ ದಿನದಲ್ಲಿ ಎಲ್ಲ ಗಿಡಗಳಲ್ಲಿ ಹೂ ಬರ್ತದೆ. ಎಲ್ಲ ವೆರೈಟಿ ನನ್ನಲ್ಲಿರುವುದು ಲೋಕಲ್ ವೆರೈಟಿ ಮಾತ್ರ. ಅಂದರೆ ನರ್ಸರಿಯಿಂದ ತಂದಂತಹ ಗಿಡಗಳು ಸ್ವಲ್ಪ ಕಷ್ಟ. ಮಳೆಗಾಲದಲ್ಲಿ ಮತ್ತು ಬೇಸಿಗೆಯ ಬಿಸಿಲಿಗೆ ನಮ್ಮೂರಲ್ಲಿ ಗಿಡ ಬೆಳೆಸುವುದು ಸ್ವಲ್ಪ ಕಷ್ಟ ಆಗ್ತದೆ. ಜರ್ಬೇರ ಗಿಡದ ಮೊದಲ ಟಿಪ್ ಹೇಳಿದರೆ, ಬಾಡಿ ಹೋದದ್ದು, ಒಣಗಿ ಹೋದದ್ದು ಅಥವಾ ಈ ರೀತಿಯಾಗಿ ಕಪ್ಪು ಬಣ್ಣಕ್ಕೆ ತಿರುಗಿದಂತಹ ಎಲ್ಲ ಎಲೆಗಳನ್ನು ನಾವು ತೆಗಿತಾ ಇರಬೇಕು. ಇಲ್ಲದೇ ಇದ್ದರೆ ಆ ಬಾಡಿ ಹೋದಂತಹ ಎಲೆಗಳಿಗೆ ಫಂಗಸ್ ಬರ್ತದೆ. ಅದೇ ಫಂಗಸ್ ಬೇರಿನ ಮೂಲಕ ಹೋಗಿ ಪೂರ್ತಿ ಗಿಡ ಸತ್ತೋಗ್ಬೋದು. ಹಾಗಾಗಿ ಸೈಡಲ್ಲಿ ಬೆಳೆದಂತಹ ಎಲ್ಲ ಹುಲ್ಲನ್ನು ತೆಗೆದು ನಂತರ ಬಾಡಿ ಹೋದಂತಹ ಎಲೆಗಳು, ಸತ್ತಂತಹ ಎಲೆಗಳನ್ನು ಪೂರ್ತಿಯಾಗಿ ತೆಗೆದುಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಸುಮಾರು 15 ದಿನಕ್ಕೊಮ್ಮೆ ನಮಗೆ ಎಲೆಗಳನ್ನು ತೆಗಿಲಿಕ್ಕೆ ಸಿಕ್ಕಿಯೇ ಸಿಗ್ತದೆ. ಈಗ ಒಂದು ತಿಂಗಳಾಯಿತು ಈ ಗಿಡದಿಂದ ಕ್ಲೀನಿಂಗ್ ಮಾಡದೆ, ಆದ್ದರಿಂದ ಇವತ್ತು ಕ್ಲೀನಿಂಗ್ ಮಾಡ್ತಾ ಇದ್ದೇನೆ ನಾನು. ಇನ್ನೊಂದು ನೋಡಬೇಕಾದ್ದು, ಗಿಡದಲ್ಲಿ ತುಂಬ ಎಲೆಗಳು ಬಂದಿದೆ, ಪಾಟ್ ಫುಲ್ ಎಲೆಗಳಾಗಿದೆ ಅಂತಾದರೆ ಕೆಳಗಡೆಯಿಂದ ಬೆಳೆದಂತಹ ಎಲೆಗಳನ್ನು ನಾವು ತೆಗೆದುಕೊಳ್ಬೇಕು. ಈಗ ತೆಗೆದುಕೊಳ್ಳುವಾಗ ನಿಮಗೆ ಕೈಯಲ್ಲಿ ಗಿಡದ ಎಲೆಗಳನ್ನು ಕಿತ್ತು ತೆಗಿಬಹುದು ಅಥವಾ ನೀವು ಕತ್ತರಿಯಲ್ಲಿ ಕಟ್ ಮಾಡಿಕೊಳ್ಬೋದು. ಗಿಡಕ್ಕೆ ಒಟ್ಟಾರೆಯಾಗಿ ಡ್ಯಾಮೇಜ್ ಆಗಬಾರ್ದು. ನಮಗೆ ಈ ರೀತಿಯಾಗಿ ಎಳೆದು ಕೈಯಲ್ಲೇ ತೆಗಿಲಿಕ್ಕೆ ಒಂದು ಟ್ರಿಕ್ಸ್ ನಿಮಗೆ ಗೊತ್ತಾಗುವುದಿಲ್ಲ ಅಂತ ಆದರೆ ನೀವು ದಯವಿಟ್ಟು ಕತ್ತರಿಯನ್ನು ಅಥವಾ ಗಾರ್ಡನ್ ಸೀಸರನ್ನು ಉಪಯೋಗಿಸಿ. ಒಂದು ಗಿಡದಲ್ಲಿ 7ರಿಂದ 8 ಎಲೆಗಳು ಇರುವಾಗೆ ಮಾತ್ರ ನೋಡ್ಕೊಳ್ಬೇಕು. ಉಳಿದಂಥ ಎಲ್ಲ ಬೆಳೆದಂತಹ ಎಲೆಗಳನ್ನು ನಾವು ತೆಗಿತಾ ಇರಬೇಕು. ಆಗ ಗಿಡದಲ್ಲಿ ತುಂಬ ಹೂಗಳನ್ನು ಕೊಡ್ತದೆ. ಇದೊಂದು ಟಿಪ್ಸನ್ನು ನೀವು ಮರೆಯದೆ ಫಾಲೋ ಮಾಡಿ. ಇನ್ನೊಂದು, ಪಾಟಿಂಗ್ ಮಿಕ್ಸ್ನಲ್ಲಿ ಉಪಯೋಗಿಸುವಂತಹ ಮಣ್ಣು ಈ ರೀತಿಯಾಗಿ ಉದುರುದುರಾಗಿರಬೇಕು. ನಾನಿಲ್ಲಿ ಸುಡು ಮಣ್ಣನ್ನು ಸ್ವಲ್ಪ ಕೋಕೋಪೀಟ್ನ ಜೊತೆಗೆ ಮಿಕ್ಸ್ ಮಾಡಿ ಉಪಯೋಗಿಸಿದ್ದೇನೆ. ನೀವು ಮಾಮೂಲಾದಂತಹ ಗಾರ್ಡನ್ ಮಣ್ಣಂತಾದರೆ ಅದಕ್ಕೆ ಸ್ವಲ್ಪ ಕೋಕೋಪೀಟ್ ಮತ್ತು ಮರಳನ್ನು ಸೇರಿಸಿಕೊಳ್ಳಿ. ಈ ರೀತಿಯ ಪಾಟಿಂಗ್ ಮಿಕ್ಸ್ ಮಾಡಿದರೆ ಗಿಡ ತುಂಬ ಚೆನ್ನಾಗಿ ಬರ್ತದೆ. ಒಟ್ಟಾರೆಯಾಗಿ ಲೂಸ್ ಮಣ್ಣಿದ್ರೆ ಮಾತ್ರ ಸಾಕಷ್ಟು ಮೊಗ್ಗುಗಳು, ಇಲ್ಲೊಂದು ನೋಡಿ ಸಣ್ಣ ಮೊಗ್ಗು ಬರ್ತಾ ಇದೆ. ಈಗ ಸೀಸನ್ ನಮ್ಮಲ್ಲಿ ಸ್ಟಾರ್ಟ್ ಆಗ್ತಾ ಉಂಟಷ್ಟೇ ಜರ್ಬೇರ ಹೂಗಳದ್ದು. ನೆಕ್ಸ್ಟ್ ಗಮನಿಸಬೇಕಾದ್ದು ಪಾಟ್ ಸೈಜ್. ಸುಮಾರು 7ರಿಂದ 8 ಇಂಚಿನ ಪಾಟಲ್ಲಿ ತುಂಬ ಚೆನ್ನಾಗಿ ಬರ್ತದೆ. 10ರಿಂದ 12 ಇಂಚಿನ ಗ್ರೋ ಬ್ಯಾಗ್ಗಳಲ್ಲಿ ಕೂಡ ಬೆಳೆಸಿದರೆ ತುಂಬ ಒಳ್ಳೆಯದು. ಆದರೆ ನನಗೆ ಮೇಂಟೈನ್ ಮಾಡಲಿಕ್ಕೆ ಈಸಿ ಆಗ್ತದೆ ಹೇಳಿ ನಾನು 6.5 ಇಂಚಿನ ಪಾಟ್ ಈಗ ನೀವು ನೋಡ್ತಾ ಇರುವಂಥದ್ದು, ಅಥವಾ ಸುಮಾರು 10 ಇಂಚಿನ ಪಾಟ್, ಈ ಸೈಜಿನ ಪಾಟ್ಗಳಲ್ಲೇ ಜರ್ಬೇರ ಗಿಡವನ್ನು ಬೆಳ್ಕೊಳ್ತಾ ಇದ್ದೇನೆ.
ಇನ್ನೊಂದು ಮುಖ್ಯವಾಗಿ ಬೇಕಾದ್ದು ಸರಿಯಾಗಿರುವಂತಹ ಬಿಸಿಲು. ಬೆಳಗ್ಗಿನ ಬಿಸಿಲು ಅಥವಾ ಸಂಜೆ ಬಿಸಿಲು ಬೀಳುವಂತಹ ಜಾಗದಲ್ಲಿ ಮಾತ್ರ ಇದನ್ನು ನಾನು ಇಡುವುದು. ಇಲ್ಲದೇ ಇದ್ದರೆ ಮಧ್ಯಾಹ್ನದ ಬಿಸಿಲು ಜಾಸ್ತಿಯಾಗಿ ಗಿಡ ಬಾಡಿ ಹೋಗಿ ಸತ್ತೋಗ್ಬೋದು ಕೂಡ. ಆದ ಕಾರಣ ಮಂಗಳೂರು ಕಡೆಯವರು ನೀವು ಅಂತಾದರೆ ಖಂಡಿತ ಬಿಸಿಲಿನ ಬಗ್ಗೆ ಜಾಗ್ರತೆ ಮಾಡಲೇಬೇಕು. ಉಳಿದ ಕಡೆಗಳಲ್ಲಿ ಸ್ವಲ್ಪ ಓಕೆ. ಇನ್ನು ಗೊಬ್ಬರ, ಸಗಣಿ ನೀರು ಅಥವಾ ನೆಲಗಡಲೆ ಹಿಂಡಿಯ ನೀರು ಅಥವಾ ಹರಳಿಂಡಿಯನ್ನು ನಾನು ಇದಕ್ಕೆ ಬಳಸ್ತೇನೆ. ಈ ಟಿಪ್ಸ್ ಫಾಲೋ ಮಾಡಿ, ನಿಮ್ಮ ಗಿಡ ತುಂಬ ಜರ್ಬೇರ ಹೂಗಳನ್ನು ನೀವು ಪಡಿಬೋದು. Thank you.